ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಪೊಲೀಸ್ ಇಲಾಖೆಯ ಒಂದಷ್ಟು ಭ್ರಷ್ಟಾಚಾರದ ಕಾರ್ಯಗಳಿಗೆ ನಿನ್ನೆ ಮಂಡ್ಯದಲ್ಲಿ ಒಂದು ಪುಟ್ಟ ಮಗು ಬಲಿಯಾಗಿದ್ದನ್ನು ಅದೇ ಇಡೀ ಕರ್ನಾಟಕ ಆಕ್ರೋಶ ವ್ಯಕ್ತಪಡಿಸಿರುವ ಸಮಯದಲ್ಲಿ ಇಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಇದೇ ಪೊಲೀಸರ ಎಡವಟ್ಟಿನಿಂದ ಅಥವಾ ಇದೇ ಕರ್ನಾಟಕದ ಪೊಲೀಸ್ ಅಥವಾ ಬೆಳಗಾಂ ಪೊಲೀಸರ ಒಂದಷ್ಟು ಭ್ರಷ್ಟಾಚಾರದಿಂದ ಒಂದು ಮರಳು ಮಾಫಿಯಾ, ಅಂದರೆ ಈ ಬೆಳಗಾವಿ ಜಿಲ್ಲೆಯ ನಾಗನೂರು ಪಿಎ ಅಂತ ಹೇಳ್ತಾರೆ. ಅಲ್ಲಿ ಏನೋ ಈ ಮರಳು ಮಾಫಿಯಾ ಅಂದರೆ ಅಕ್ರಮವಾಗಿ ಮರಳನ್ನು ತೆಗೆಯುವಂಥ ಮಾಫಿಯಾವನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸರ ನಿರ್ಲಕ್ಷ್ಯದಿಂದ ಮರಳು ತೆಗೆದಿದ್ದಾರೆ. ಆ ಮರಳಿನ ಹಳ್ಳದಲ್ಲಿ ಮಳೆಗೆ ಬಂತು ನೀರು ಸೇರ್ಕೊಂಡಿದೆ. ಪಾಪ ಇವತ್ತಿನ ನಾಗನೂರು ಗ್ರಾಮದ ದೀಪಕ್ ಸಂಜು ಅಂತ 11 ವರ್ಷದ ಒಂದು ಮಗು ಮತ್ತು ಗಣೇಶ ಅಂತ 9 ವರ್ಷದ ಮಗು, ಜೊತೆಲಿ ಇನ್ನೊಂದು ಒಂದೇ ಕುಟುಂಬದ 3 ಮಕ್ಕಳು ಒಂದು ಬಂಡಿನಲ್ಲಿ ಎತ್ತನ್ನು ತಗೊಂಡೋಗ್ಬೇಕಾದ್ರೆ ಆ ದಾರಿನಲ್ಲಿ ಆ ಹಳ್ಳಕ್ಕೆ ಆ ಹಳ್ಳದ ಕಡೆ ಎತ್ತು ಎಳೆದು, ಯಾಕಂದ್ರೆ ಹಳ್ಳ ಇದ್ದಾಗ ಜಾರ್ಕೆ ಇರ್ತದೆ, ಹಳ್ಳದಲ್ಲಿ ಎತ್ತೆಳೆದು ಆ ಎತ್ತು ಸಮೇತ ಬಂಡಿ ಹೋಗಿ ಮುಗಿಸಿ ಆ ಹಳ್ಳದಲ್ಲಿ ಬಿದ್ದು ಸ್ಥಳದಲ್ಲೇ ಒಂದು ಎತ್ತು ಮತ್ತು ಆ ಬಂಡಿ ಮತ್ತು 2 ಮಕ್ಕಳು ಮೃತರಾಗಿದ್ದಾರೆ. ಇನ್ನೊಂದು ಮಗು ಅನ್ಕಾನ್ಷಿಯಸ್ ಆಗಿದೆ. 3 ಮಕ್ಕಳನ್ನು ಒಂದು ಆಸ್ಪತ್ರೆಯಲ್ಲಿ 2 ಸಾವುಗಳನ್ನು ಸಾವಿಗೆ ತನ್ನ ಮಕ್ಕಳನ್ನು ಕಳೆದುಕೊಂಡಂಥ ಆ ತಂದೆ.
ಹೊಂಟೀನ್ರಿ.
ಹಾಂ, ಅದು ಒಮ್ಮೆ ನೀರು ಹೆಂಗೆ ಬಂದವು ರೀ?
ಆ ನೀರು ಅಲ್ಲಿ ಡಬ್ರಾಗ ಎತ್ತು ಹೋಯ್ತ್ರಿ, ಡಬ್ರಾಗ ಹೋಗಿ ಮುಳುಗ್ತಾರೆ.
ಹಾಂ ಹಾಂ, ಅಲ್ಲಿ ಎತ್ತುನು ಸತ್ತೈತ್ರಿ?
ಹಾಂ, ಒಂದ್ ಎತ್ತು ಸೈತಿರಲ್ಲ.
ಹಾಂ ಹಾಂ, ಹುಡುಗರು ಎಷ್ಟೆಷ್ಟು ವರ್ಷ ಅದಾವ್ರಿ?
ಒಬ್ಬ 7 ವರ್ಷ ಒಂದನ್ರಿ, ಒಬ್ಬ ಎರಡನೇ ಮೂರನೇ ಹೋಗೋ ಇದ್ರಿ, ಒಬ್ಬ ಆರನೇ ಹೋಗೋ ಒಂದನ್ರಿ.
ಎಷ್ಟು ಜನ ಮಕ್ಕಳು ಟೋಟಲ್?
ಮೂರ್ ಮಂದಿ ರೀ.
ಮೂರು ಮಂದಿ. ಈಗ ಇನ್ನೊಬ್ಬ ದವಾಖಾನೆಗೆ ಹೋದ್ರಲ್ಲ, ಆ ಹುಡುಗ?
ಹಾಂ, ಹೋದಾರ.
ಆ ಹುಡುಗ ಏನು ಬಂತ ಮಾಹಿತಿ ಇಲ್ಲ, ಆರಾಮದಾನ?
ಏನ ಮಾಹಿತಿ ಬಂದಿಲ್ಲ.
ಮಾಹಿತಿ ಬಂದಿಲ್ಲ.
ಹಾಂ,
ಇವ್ರಿಬ್ರು
जे आहे चांगला आहे तो चांगला आहे.
ಎಲ್ಲಿ ತೋಟಕ್ಕೆ ಹೊಂಟ್ರಿ?
कोणाला माहित आहे?
ಎಲ್ಲಿಂದ ಎಲ್ಲಿ ಹೊಂಟ್ರಿ?
ಈ ತೋಟದಿಂದ ಮನೆಗೆ ಹೊಂಟೀನ್ರಿ.
ನೀರು ಬಂದದ ಗೊತ್ತಿಲ್ಲ.
फोन करू नका, दवाखान्याला विचारा.
ನೀರ್ ಬಂದ್ ಇಲ್ಲಿ ನೋಡಿ ಹಿಂಗ ಹಿಂಗ ಹೊಡಿನಂದ್ರಿ ತಿರ್ಕೊಳ್ಗುಡ್ದ ಎತ್ತ ಡಬರಾಗ ಹೋಗಿ ಮುಳುಗಿತ್ರಿ. ಈ ಕಡೆ ಜಕ್ಕೊಲತ್ತೀನ್ರಿ, ಎತ್ತ ಜಕ್ಕೊಗುಡ್ದ ನೀರಾಗ ಹೋಯ್ತ್ರಿ, ಎತ್ತ ಮುಳುಗಿತ್ರಿ. ಅದು ಮುಣ್ಗಾನ ಡಬ್ರಾಗ ಆ ಸಣ್ಣ ಹುಡುಗ ಮಗದಲ್ಲಿ ಜಿಗ್ತ್ರಿ, ಎರಡು ತ್ಯಾಚ್ ಹೊಡೆದ್ ಬಗಲಾಗ ಹಿಡ್ದಿನ್ರಿ. ಅದ ಇನ್ ಎತ್ತಿನ ಎಲ್ಲಾನು ಕೊಲ್ತೈತಿ ಬಾ ಅಂತ ಹೇಳಿ ಚಂದ ಎತ್ತಿನ ಒಂದು ಕೊಳ ಹರ್ದನ್ರಿ. ಅದ್ ಕಂಡ ಹಿಡ್ದ ಈ ಕಾಲ್ ಹತ್ತಿರ ಅದ್ರ ಮ್ಯಾಗ ಬಂದ್ ಚಂದ ಅದ್ರ ಚಿಲ್ಕಣಿ ಬಿಚ್ಚಿನ್ರಿ. ಅದ ಇದು ಎತ್ತ ಕಾಲ್ ಬಡನ ಇದು ಹಿಂದಿನ ಎರಡನೇ ನಂಬರ್ ಹುಡುಗ ಹೋಯ್ತ್ರಿ ಕೈ ಅಂದ ಒಂದ್ ಹುಡುಗನ ತೊಗೊಂಡ್ ಈ ಕಡೆ ಮ್ಯಾಗ ಬನ್ರಿ ಈಸ್ ಮ್ಯಾಗ ಅನ್ಕ ಅವ್ರು ಓಡಿ ಬಂದ್ ಚಂದ ತೆಗದ್ರಿ.
ಹೋದ್ರುದ್ರಿ.
ಇರ್ಲಿ ಬಿಡ್ರಿ.
ಎತ್ತು ಕಾಲ್ ಬಡನ ಒಳಗ ಹಾದಿವ್ರಿ ಎಲ್ಲಾರು.
ಆಕ್ಚುಲಿ ತಮ್ಮ ಈಜ್ ಬರ್ಲಿಕ್ರ ಗಾಡಿ ಹೊರಗೆ ಜಮದಿ.
ತಾಯಿಯ ನೋವು I think ಮುಗಿಲು ಮುಟ್ಟಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಕ್ರಮಗಳಲ್ಲಿ ಸಕ್ರಮವೇನ? ಈ ಅಕ್ರಮ ಮರಳುಗಾರಿಕೆನ ಮಾಡಕ್ಕೆ ಬಿಟ್ಟಿದ್ ಯಾರು? ಜಿಲ್ಲಾಡಳಿತ ತಾನೇ. ಇದನ್ನ ತಿಂಗಳು ತಿಂಗಳು ಮಾಮೂಲಿ ಇಸ್ಕೊಂಡು ಮಾಡಕ್ಕೆ ಬಿಟ್ಟಿದ್ ಯಾರು? ಇದೇ ಪೊಲೀಸರೇ ಅಲ್ವಾ? ನಿಮ್ಮ ಮೇಲೆ ಜವಾಬ್ದಾರಿ ಇಲ್ವಾ? ಈ ಸಾವುಗಳು ನ್ಯಾಯವೇ? ಪಾಪಿ ಪರದೇಶಿಗಳಂತ ಎಲ್ಲೋ ಒಂದ್ ಕಡೆ ಪಾಪ ಅವರು ಬಡವರು ಆ ಮಕ್ಕಳನ್ನ ಮಾಡ್ಕೊಂಡಿರ್ತಾರೆ. ಈ ರಜೆ ಸಮಯದಲ್ಲಿ ಪಕ್ಕದ ಊರಿಗೆ ಆ ಬಂಡಿ ಎತ್ಕೊಂಡು ಹೋಗ್ತಾ ಇದ್ದಂತಹ ಮಕ್ಕಳು. ಅಕ್ರಮ ಮರಳುಗಾರಿಕೆನ ತಡೆಗಟ್ಟುವಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ. ಇದನ್ನ ಪೊಲೀಸ್ ಇಲಾಖೆ ಸಹ ಈ ಒಂದು ಅಕ್ರಮ ಮರಳುಗಾರಿಕೆನ ತಡೆಯುವಲ್ಲಿ ವಿಫಲವಾಗಿದೆ. Even the Department of Mining and Geology ಈ ಒಂದು ಅಕ್ರಮ ಮರಳುಗಾರಿಕೆಯನ್ನ ಈ ಅಥಣಿ ತಾಲೂಕು, ಬೆಳಗಾಂ ಜಿಲ್ಲೆಯ ಅಥಣಿ ತಾಲೂಕಿನ ನಾಗನೂರು ಹಳ್ಳಿನಲ್ಲಿ ಇದನ್ನು ತಡೆಯಲು ವಿಫಲವಾಗಿದೆ. ಇದಕ್ಕೆ ಇವತ್ತು ನಿಮ್ಮ ವಿಫಲೆಗೆ ಅಥವಾ ನಿಮ್ಮ ಭ್ರಷ್ಟಾಚಾರಕ್ಕೆ ಇವತ್ತು ಎರಡು ಮಕ್ಕಳು, ಒಂದು ಮೂಕ ಪ್ರಾಣಿ ಎತ್ತು ಬಲಿಯಾಗಿದೆ. ನಾನಲ್ಲಿ ಫೋಟೋಸ್ ಎಲ್ಲ ಹಾಕಿದ್ದೇನೆ. ಎಂಥವ್ರಿಗೆ ಆಗಿರಲಿ, ನೆನ್ನೆ ಒಂದು 3 ವರ್ಷದ ಮಗು ಟ್ರಾಫಿಕ್ ಪೊಲೀಸರ ಕೃತ್ಯಕ್ಕೆ ಬಲಿಯಾದರೆ, ಇವತ್ತು ಬೆಳಗಾವಿನ ಜಿಲ್ಲಾಡಳಿತ ಮತ್ತು ಈ ಒಂದು I think ಮರಳು ಮಾಫಿಯಾ ಮಾಡಿರುವಂಥ ಅವಘಡಕ್ಕೆ ಮತ್ತು ಈ ಅವಘಡಕ್ಕೆ ಮೌನವಾಗಿ ಕೂತಿದ್ದಂಥ ಜಿಲ್ಲಾಡಳಿತದ ಮೌನಕ್ಕೆ ಇವತ್ತು ಎರಡು ಮಕ್ಕಳು, ಒಂದು ಎತ್ತು ಏನೋ ಬಲಿಯಾಗಿದೆ. ಬೆಳಗಾಂ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ನಿಮ್ಮ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ನಿಮ್ಮ ಇವ್ರುಗಳ ಮೇಲೆ ಏನೋ ಮಿನಿಸ್ಟರ್ಗಳ ಮೇಲೆ ಮೂಡಾ ಕೇಸ್ಗೆ 1.5 ಕೋಟಿ ಡಿ.ಕೆ. ಶಿವಕುಮಾರ್ ಅವರ ಹುಡುಕಲ್ಲ ಕೇಸುಗಳನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ 2.5 ಕೋಟಿ, 2.8 ಕೋಟಿ ಏನೋ ಕೋರ್ಟ್ ಏನೋ ಲಾಯರ್ ಫೀಸ್ ಕೊಡುವಂಥ ನಿಮ್ಮ ಸರ್ಕಾರ ನಿಮ್ಮದೇ ಆದಂಥ ಜಿಲ್ಲೆನಲ್ಲಿ, ನಿಮ್ಮದೇ ಆದಂಥ ಅಥಣಿ ತಾಲೂಕಿನ ನಾಗನೂರು ಜಿಲ್ಲೆನಲ್ಲಿ ಮರಳು ಮಾಫಿಯಾ ಮಾಡಿದಂಥ ಅಕ್ರಮಕ್ಕೆ ಅವರು ಹಳ್ಳ ತೆಗೆದು ಬಿಟ್ಟು ಹೋಗಿದ್ರು, ನೀರು ಬಂತು, ತುಂಬಿಕೊಳ್ತು. ಇವತ್ತು ಆ ಮಕ್ಕಳು ಈ ಎತ್ತು ಏನೋ ಹಳ್ಳದಲ್ಲಿ ಎಳೆದು ಎರಡು ಮಕ್ಕಳು ಬಲಿಯಾಗಿದ್ದಾರೆ. ಸರ್ಕಾರ, ಜಿಲ್ಲಾಡಳಿತ ತಾವು ಮಾಡಿದಂಥ ವೈಫಲ್ಯಕ್ಕೆ ಈ ಕುಟುಂಬಕ್ಕೆ ಕಾಂಪನ್ಸೇಷನ್ನ ಮಾಡಬೇಕು ಮತ್ತು ಕೊಡಬೇಕು ಅಂತ ಈ ಮೂಲಕ ನಾನು ಇನ್ಚಾರ್ಜ್ ಏನೋ ಬೆಳಗಾಂ ಇನ್ಚಾರ್ಜ್ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರೇ, ಕೋಟಿ ಕೋಟಿ ಸುಪ್ರೀಂ ಕೋರ್ಟಲ್ಲಿ ಲಾಯರ್ಗಳಿಗೆ ಫೀಸ್ ಕೊಡುವಂಥ ನಿಮ್ಮ ಸರ್ಕಾರ ಈ ಮಕ್ಕಳ ಕುಟುಂಬಕ್ಕೆ ನೀವು ನಿಮ್ಮ ಜಿಲ್ಲಾಡಳಿತ ಮಾಡೋ, ನೀವೇ ಉಸ್ತುವಾರಿ ಮಾಡಿರುವಂಥ ಅಕ್ರಮಕ್ಕೆ ಮತ್ತು ಪೊಲೀಸರ ಭ್ರಷ್ಟಾಚಾರದ ನಡೆಗೆ ಈ ಮಕ್ಕಳು ಬಲಿಯಾಗಿದ್ದಾರೆ. ಸರ್ಕಾರ ಇದಕ್ಕೆ ಕಾಂಪನ್ಸೇಟ್ ಮಾಡಬೇಕು ಅಂತ ಈ ಮೂಲಕ ಜಿಲ್ಲಾಡಳಿತಕ್ಕೆ ಕೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.